Hello ಎಲ್ಲರಿಗೂ, welcome back to my YouTube channel guys. ಇನ್ನೊಂದು ವಿಷಯ ನಿಮಗೆಲ್ಲರಿಗೂ ಒಂದು ಸ್ಪೆಷಲ್ ಆಗಿ ಒಂದು ಅನೌನ್ಸ್ ಮಾಡಲಿಕ್ಕಿತ್ತು. ಹರಿಪ್ರಿಯಾ ಮತ್ತು ಏನು ಕಿರಣ್ ರಾಜ್ ಅವರದ್ದು ನಾವು ಬ್ಲರ್ ಫೋಟೋಸಲ್ಲಿ ನೋಡಿದ್ದೇವೆ. ಅವರು ನಮಗೆ ಕ್ಲಾರಿಫೈ ಮಾಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಅವರ ಬಗ್ಗೆ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಹೇಳ್ತಿದ್ದಾರೆ ಏನಂದರೆ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡ ಇದಕ್ಕೆ ಹರಿಪ್ರಿಯಾ ಅವರು ಕೂಡ ಬರ್ತಾರೆ ಅಂತ ಒಂದು ಗೆಸ್ಸಿಂಗ್ ಇತ್ತು. ಯಾಕಂದರೆ ಬ್ಲರ್ ಫೋಟೋದಲ್ಲಿ ಸ್ವಲ್ಪ ಫೇಸ್ ಅವರದು ಕಂಡಾಗಿತ್ತು. ಬಟ್ ಹರಿಪ್ರಿಯಾ ಅವರು ಕಮೆಂಟಲ್ಲಿ ಅಂದರೆ ಸ್ಟೋರಿಯಲ್ಲಿ ಹಾಕಿದ್ರು, ನನಗೆ ನನ್ನ ಮನೆಯೇ ಒಂದು ದೊಡ್ಡ ಬಿಗ್ ಬಾಸ್, ನಾನು ಮನೆ ಬಿಟ್ಟು ಎಲ್ಲಿಗೂ ಬರಲ್ಲಪ್ಪ, ನಂಗೆ ಮೂರು ತಿಂಗಳಲ್ಲ ನಂಗೆ ಒಂದು ದಿನ ಕೂಡ ಮನೆ ಬಿಟ್ಟು ಬೇರೆ ಕಡೆ ನನಗೆ ಹೋಗೋದಂದ್ರೇ ಇಷ್ಟ ಇಲ್ಲ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹೇಳಿದ್ದಾರೆ. ಪ್ಲಸ್ ಸ್ಟೋರಿ ಕೂಡ ಅವರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಹುದು. ಮತ್ತು ಇನ್ನೊಂದು ಕಡೆ ನೋಡೋದಾದರೆ ಕಿರಣ್ ರಾಜ್, ಸೊ ಅವರು ನನ್ನ ಫೇವ್ರೇಟ್ ಇದ್ದರು. ಬಟ್ ನಾನು ಕೂಡ ಅವರು ಬರ್ತಾರೆ ಅಂತ ನಾನು ನೆನೆಸಿದ್ದೆ ಗೈಸ್. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಸೀರಿಯಲ್ಗಳಲ್ಲಿ ಆಗಲಿ ಯಾವುದು ಈಗ ಒಂದು ಫಿಲ್ಮ್ ಅವರು ರಿಲೀಸ್ ಆಗ್ತಿದೆ, ಬರ್ತಿದೆ ಅಂತ ಹೇಳ್ಬೋದು ಫಿಲ್ಮ್ ಒಂದು. ಸೊ ಅದು ಇದೆ. ಸೊ ಅವರು ಕೂಡ ನಮಗೆ ಕ್ಲಾರಿಫೈ ಮಾಡಿದ್ದಾರೆ, ಅಂದರೆ ಎಲ್ಲರೂ ಅವರನ್ನು ಟ್ಯಾಗ್ ಮಾಡಿ ಹಾಕ್ತಿದ್ದಾರೆ, ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ ಅಂತ. ಮತ್ತು ಬ್ಲರ್ ಫೋಟೋದಲ್ಲಿ ಅವರು ಕೂಡ ಇದ್ದರು. ಸೊ ಅವರು ಕೂಡ ಕ್ಲಾರಿಫೈ ಮಾಡಿದರು ಸ್ಟೋರಿಯಲ್ಲಿ ಕಿ ನಮಗೆ ಹೀಗೆ ಕೆಲಸ ಕಾರ್ಯಗಳನ್ನು ನಾವು ಹೊರಗೆ ಎಲ್ಲ ಇರ್ತದೆ, ಸೊ ನನಗೂ ಕೂಡ ಬಿಗ್ ಬಾಸಿಗೆ ನನಗೆ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಬಿಗ್ ಬಾಸಲ್ಲಿ ಇಲ್ಲ ಅಂದರೆ ಅವರಿಗೆ ಅಪ್ರೋಚ್ ಮಾಡಿದರು. ಬಿಗ್ ಬಾಸ್ ಅವರು ಕಿರಣ್ ರಾಜ್ ಇವರಿಗೆ ಅಪ್ರೋಚ್ ಮಾಡಿದರು. ಯಾಕಂದರೆ ಅವರದ್ದು ದೊಡ್ಡ ಒಂದು ಎಂಟರ್ಟೈನರ್ ಅಂತ ಹೇಳ್ಬೋದು. ಮತ್ತು ಅವರು ಒಂದೊಂದು ಡೈಲಾಗ್ಸ್ ಎಲ್ಲ ಹೊಡಿ ಹೊಡಿತಾರಲ್ಲ, ಅದು ಆಲ್ಮೋಸ್ಟ್ ಜನಗಳ ಫೇಮಸ್ ಆಗಿ ಫೇವ್ರೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇಬ್ಬರು ಕೂಡ ಕ್ಲಾರಿಫೈ ಮಾಡಿದ್ದಾರೆ ಕಿ ನಾನು ಬಿಗ್ ಬಾಸಿಗೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಫಿಲ್ಮ್ ರಿಲೀಸ್ ಆಗಿದೆ, ಅದನ್ನು ಥಿಯೇಟರ್ಗೆ ಹೋಗಿಯೇ ನೋಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಬ್ಬರು ಕೂಡ ಬರುದಿಲ್ವಂತೆ. ನಂಗೆ ಗೊತ್ತಿಲ್ಲ, ಓ ಮೈ ಗಾಡ್, ಹಾಗಾದರೆ ಯಾರು ಬರ್ತಾರೆ? ಕೆಲವರದೆಲ್ಲ ಹೆಸರು ನಾನು ನಿಮಗೆ ಅದಕ್ಕಿಂತ ಮುಂಚೆ ನಾನು ಯೂಟ್ಯೂಬಲ್ಲಿ ಹಾಕಿದ್ದೇನೆ, ಯಾರೆಲ್ಲ ಬರ್ತಾರೆ ಅಂತ ಹೇಳಿ ಇದಕ್ಕಿಂತ ಮುಂಚೆ ಹಾಕಿದ್ದೇನೆ. ಪ್ಲಸ್ ಇವತ್ತು ಸ್ವಲ್ಪ ಹೊತ್ತು ಕಾಯಿರಿ ಗಾಯ್ಸ್, ನಾನು ಇನ್ನೊಂದು ವಿಡಿಯೋ ನಾನು ವೆಯ್ಟ್ ಮಾಡ್ತಿದ್ದೀನಿ ಯಾವಾಗ ಲಾಂಚ್ ಆಗ್ತದೆ ಆ ಹೆಸರುಗಳು ಅಂತ. ಆ ಹೆಸರುಗಳು ಲಾಂಚ್ ಆದ ತಕ್ಷಣ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ ಅಂತ ಹೇಳಿ ನೋಡುವ. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. Count down begins ten nine eight seven ಅಂತ ಹೇಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.